ಇದು ಆಲ್ ಟೈಪ್ಸ್ ಅಲ್ಲಿ ಪ್ಲಾಂಟ್ ಸಿಗ್ತೈತೆ. ಪ್ಲಾಂಟ್ ನೋಡಕ್ ಹೋಗಿದ್ರೆ ಗಿಡ ಮನೇಲಿ ಇದ್ದಿಲ್ಲ, ಅದಕ್ಕೆ ಇದ್ವು ಕಮ್ಮಿ. ಇದು ನಮ್ಮ ತಂಗಿ ತೆಗೆದಿರೋ ವಿಡಿಯೋ. ಈ ಗಿಡ ಚೆನ್ನಾಗಿತ್ತು. ಇಲ್ಲಿ ಪಾಟ್ಸ್ ಇದಾವೆ. ಇದು
ಹಾಯ್ ಗೈಸ್, ಇಲ್ಲಿ ಪಾರ್ಕಿಗೆ ಬಂದಿದ್ವಿ ನಾವು, ನಮ್ಮ ಅತ್ತಿಗೆ ಆಯ್ತು, ಅತ್ತಿಗೆ ಮಕ್ಕಳು, ಸಿದ್ದು, ಶ್ರದ್ಧಾ, ಅಮ್ಮ, ಅಪ್ಪ ಎಲ್ಲರೂ ಹೋಗಿದ್ವಿ. ಅಲ್ಲಿ ಹೋಗಿ ಸ್ವಲ್ಪ ಕುತ್ಕೊಂಡು ನೋಡ್ಕೊಂಡು ಮಕ್ಕಳೆಲ್ಲ ಆಟ ಆಡ್ಕೊಂಡು ಬಂದರು. ಬರ್ತಾ ದಾರಿಯಲ್ಲಿ ಪಾನಿಪುರಿ ತಿನ್ಕೊಂಡು ಬಂದಿದ್ವಿ ನಡ್ಕೊಂಡು. ಆಮೇಲೆ ಮತ್ತೆ ಬಂದಾದಮೇಲೆ ಮತ್ತೆ ಐಸ್ ಕ್ರೀಮ್ ತಿಂದರು ಎಲ್ಲರೂ. ಐಸ್ ಐಸ್ ಕ್ರೀಮು ನನ್ನ ಕಾಲು ಇಟ್ಕೊಂಡ್ಬಿಟ್ಟಿತ್ತು, ಅದಕ್ಕೆ ಕಾಲೆಲ್ಲ ಎಳ್ಕೊಂಡು ಹೋಗ್ತಾಯಿದ್ದೆ.
ಅಲ್ಲೆಲ್ಲ ಜಾಸ್ತಿ ಟ್ಯೂಬ್ ಇಂದಾನೆ ಮಾಡಿದ್ರು. ಆ ಲಯನ್ ಕೂಡ.
ಹ್ಞೂ ಆಯ್ತು ಮ್ಯಾಮ್, ಆಯಿತು. ಟೈಮ್ ಪಾಸ್ ಮಾಡ್ಕೊಂಡು ಬಂದ್ವಿ ಮನೆಗೆ.
ನಿಂತ್ಕೋ.
ಬಂದು ಏಯ್
ಅದ್ರ ಬುಡಕ್ ಕೂಡ ನಿಂತ್ಕೋ ಅಲ್ಲೇ. ಏ ಸಿದ್ದು, ಈ ಕಡೆ ನೋಡು ಸಿದ್ದು. ಆಯ್ತು. ಹಾ, ಹೊರಗೆ ಹೋಗಿದ ಯವ್ವ. ನವಲ್ವ ಕೂಡ ನೋಡರು.
ಎತ್ತಿಡಿ. ಅರ್ಧ ಹಿಡಿ.
ಹೊಂಟದ ಹಿಡಿ.
ಆಟ ಆಡಿಸ್ಕೊಂಡು
ಓಹೋ, ಯಾಕೆ ಏನ್ ತರ್ಲಕ್ ಹೋಯ್ತಿ?
ಬಂದ್ವಿ.
ಇಲ್ಲ ಬಾ, ಹೋಗ್ತಾರಂಬ ಬಾ.
ಜೋಕಾಲಿ ಮತ್ತು ಟ್ರೈ ಟ್ರೈ ಟೈರು ಮೇಲೆ ಹತ್ತೋದು ಇಳಿಯೋದಿತ್ತು, ಅದು ಸ್ವಲ್ಪ ಹತ್ತಿದ್ರು.
ನೀ ಬರು ಕೊಡ್ರಿ. ನಾವನ್ನ ನಿಮ್ಮ ಬಾಬಾ ಕುಂತೇವು.
ಆಯಿತು, ಜೋಕಾಲಿ ಅದು ಇದು ಆಡ್ಕೊಂಡು ಪಾನಿಪುರಿ ತಿನ್ಕೊಂಡು ನಡ್ಕೊಂಡು ಬಂದ್ವಿ.
ಹ್ಮ್.
ಇವತ್ತಿದ್ದು ವಿಡಿಯೋ ಹೀಗಿತ್ತು. ಶೇರ್ ಆ್ಯಂಡ್ ಕಮೆಂಟ್, ಲೈಕ್ ಮಾಡಿ.
ಏ, ಈ ಕಡೆ ಬಾ. ಕಳ್ರು ಹೊಂಟಾರ ನೋಡ.
ವಿ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ.
ಹಿಡ್ಕೊಂಡ್ ಹೋಯ್ತಾರ ನೋಡ್, ನಾಯಿ ಹೊಂಟಾವ. ಏ ಪ್ರತಾಪ್, ಯಾಮ್ನಿ ಅವರ
ಮತ್ತು ಓಕೆ, ಬಾಯ್. ಇವತ್ತಿಂದ ವಿಡಿಯೋ ಈ ಥರ ಇತ್ತು. ಕಮೆಂಟ್ ಶೇರ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.
ಹೋಗು ಕೂಡಾಗು.
ಓಕೆ, ಬಾಯ್. ಇವತ್ತಿಂದ ವಿಡಿಯೋ ಹೀಗಿತ್ತು, ನೋಡ್ಕೊಂಬನ್ನಿ ಹೇಗಿತ್ತಂತ ಕಮೆಂಟ್ ಮಾಡಿ.
ಹೋಗ್ರಿ ಈಗ. ಇದು ಹಿಡ್ಕೊರಿ.
ಜುಕಾಲಿ ಮೇಲೆ ಕೂಡ್ತಾರಂತ ನಮ್ಮ ಅಣ್ಣನ ಮಗ ಇವಾಗ ಕೂಡ್ಸಕ್ ಹೋಗ್ತಾ ಇದ್ದಾರೆ. ಜುಕಾಲಿ ಮೇಲೆ ಕೂಡ್ತಾನಂತ, ಅದಕ್ಕೆ ಕೂಡ್ಸ್ಲಕ್ ಹೋಗ್ಯಾರ.
ಅಳ್ಳತದ. ಕೈ ನಡ್ರಿ ಎಲ್ಲರೂ.
ಅತ್ತೆ ಸೊಸ್ ಅಳಿಯ ಎಲ್ಲಿ?
ಹಾ.
I T park.
ಅಷ್ಟೇ. ಹಂಗೆ ಅನ್ಸ್ತು, ಹಂಗೆ ಅನ್ಸ್ತು.
ಮಾರನೇ ದಿನ ಊರಿಗೆ ಬಂದ್ವಿ ಅಮ್ಮನ ಮನೆಗೆ. ಅಮ್ಮನ ಮನೆಗೆ ಬಂದಾದಮೇಲೆ ಸಿದ್ದು ಮೇಲೆ ಟೆರೆಸ್ ಮೇಲೆ ಹೋಗಿ ವಿಡಿಯೋ ಮಾಡ್ತಾಯಿದ್ನು. ಗುಬ್ಬಚ್ಚಿ ಮರಿ ಮೇಲೆ ಓಡಾಡ್ತಾ ಇತ್ತಂತೆ, ಅದು ವಿಡಿಯೋ ಮಾಡ್ತಾಯಿದ್ನು. ಅದು ಹೇಗೆ ಇರುತ್ತೆ, ಹೆಂಗೆ ಕೂಡುತ್ತೆ, ಕಲರ್ ಹೆಂಗೈತೆ ಮಮ್ಮಿ ಅಂತಂದು ಮೇಲೆ ಬಂದು ವಿಡಿಯೋ ಮಾಡ್ತಾಯಿದ್ನು. ಅದು ನಮ್ಮದು ಮನೆ ಮೇ ಒಳಗಡೆ ಅದು ಜುಲರ್ ಅದಲ್ಲ, ಅದರೊಳಗೆ ಮೊಟ್ಟೆ ಮರಿ ಮಾಡುತ್ತೆ. ಮೂರು ಮೊಟ್ಟೆನೋ ಏನೋ ಐತಂತೆ, ಇಲ್ಲ ಐತೆ ನೋಡಿ. ನೋಡಿ ಕುತ್ಕೊಂಡು ಚುಯ್ ಚುಯ್ ಅಂತ ಇತ್ತು, ಇದು ವಿಡಿಯೋ ಮಾಡಿದ್ದಾನೆ. ಮತ್ತು ಮೊಟ್ಟೆ ಇಟ್ಟಿದ್ದಾನೆ ಮನೆ ಒಳಗೆ, ತೋರಿಸ್ತೀನಿ. ಮೊಟ್ಟೆ, ಗುಬ್ಬಚ್ಚಿ ಮೊಟ್ಟೆ ನೋಡಿ. ಎಲ್ಲೆಲ್ಲಿ ಹೋದ್ರು ಅಲ್ಲೆಲ್ಲ ವಿಡಿಯೋ ಮಾಡಿದ್ದಾನೆ. ಮತ್ತು ಸ್ವಿಮ್ಮಿಂಗ್ ಪೂಲ್ಗೆ ಹೋಗಿದ್ನು ಅವನು, ಸ್ವಿಮ್ಮಿಂಗ್ ಆಡ್ಕೊಂಡು ಬಂದಿದ್ದು. ಊರ ಕಡೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಕಮ್ಮಿ ಐತೆ, ಬೆಂಗಳೂರು ಸೈಡೆಲ್ಲ ಐನೂರು ಮುನ್ನೂರು ರೂಪಾಯಿ ಐತೆ. ನೋಡಿ ಇದೆ ಗುಬ್ಬಚ್ಚಿ ಗೂಡು,
ನೋಡುತ್ತಿದ್ದೆ ಏನಾರ ಒಳಗೆ
ಮೊಟ್ಟೆ ಐತೆ ಅಂತ ನೋಡ್ತಾ ಇದ್ದಾನೆ. ನೋಡಿ ಐತೆ ನೋಡಿ, ಮೂರು ಮೊಟ್ಟೆ.
ನೋಡಮ್ಮಿ.
ಇದು ನಮ್ಮ ಮನೆ, ಅಮ್ಮನ ಮನೆ ಮೇಲೆ ಇದು ಬಾಗಿಲು. ಇದು ಅವನು ಸ್ವಿಮ್ಮಿಂಗ್ ಹೋಗಿದ್ನ, ಆಟ ಆಡ್ಕೊಂಡು ಬಂದಿದ್ದಾನೆ. ಚೆನ್ನಾಗಿತ್ತು ಅಂತ ಹೇಳ್ತಾನೆ. ಇವತ್ತಿನ ಬಾಯ್.